ಆಡುಮುಟ್ಟದ ಸೊಪ್ಪಿಲ್ಲ, ನಮ್ಮ ಪ್ರೀತಿಯ ರಾಜಣ್ಣ ಮಾಡದ ಪಾತ್ರಗಳಿಲ್ಲ ಅನ್ನೋ ಮಾತಿದೆ. ಆದ್ರೆ ಕನ್ನಡ ಕಂಠೀರವ ನಟ ಸಾರ್ವಭೌಮ drrajkumar ಅವರು ಮಾಡದೆ ಉಳಿದಿರುವಂತಹ ಅದೆಷ್ಟೋ ಪಾತ್ರಗಳಿವೆ. ಹಾಗಾದ್ರೆ ಅಣ್ಣಾವ್ರು ನಟಿಸದೆ ಉಳಿದು ಹೋದ ಪಾತ್ರಗಳು ಯಾವುದು? ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಬನ್ನಿ. ಅಣ್ಣಾವ್ರು ಮಾಡದೆ ಬಿಟ್ಟ ಪಾತ್ರಗಳು. ಈ 5 ಚಿತ್ರ ನಿರ್ಮಿಸಲು ಪಾರ್ವತಮ್ಮ ಯತ್ನಿಸಿ ವಿಫಲವಾದರು. ಗಾನಗಂಧರ್ವ ನಟ ಸಾರ್ವಭೌಮ drrajkumar ಸಾಕಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಅಣ್ಣಾವರ ಬಹುತೇಕ ಚಿತ್ರಗಳು ಗೆದ್ದಿವೆ. ಸಾಕಷ್ಟು ಸಿನಿಮಾಗಳು ಕಪ್ಪು ಬಿಳುಪಿನ ಚಿತ್ರಗಳೇ ಆಗಿದ್ವು. ಮುತ್ತುರಾಜ ನಟಿಸಲು ಆಸೆ ಪಟ್ಟಿದ್ದ ಕೆಲ ಸಿನಿಮಾಗಳು ನಿಂತು ಹೋಗಿದ್ದು ಇದೆ. ತಮ್ಮ ಪತಿಯನ್ನ ಹೀರೋ ಮಾಡಿ ಪಾರ್ವತಮ್ಮ ಕೂಡ ಕೆಲ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರೇಕ್ಷಕರ ನಾಡಿ ಮಿಡಿತವನ್ನ ಪಾರ್ವತಮ್ಮ ಚೆನ್ನಾಗಿಯೇ ಅರಿತಿದ್ರು. ಅದೇ ಕಾರಣಕ್ಕೆ ಅವರ ಬ್ಯಾನರ್ನಲ್ಲಿ ಬಂದಿದ್ದ ಬಹುತೇಕ ಎಲ್ಲಾ ಚಿತ್ರಗಳು ಕೂಡ ಗೆದ್ದಿವೆ. ಕಾದಂಬರಿಗಳನ್ನ ಓದುವ ಹವ್ಯಾಸ ಬೆಳೆಸಿಕೊಂಡಿದ್ದ ಅವರು ಕೆಲ ಕಾದಂಬರಿಗಳನ್ನ ಸಿನಿಮಾ ಕೂಡ ಮಾಡಿದ್ರು. ಆದ್ರೆ ಅವರು ಬಹಳ ಇಷ್ಟಪಟ್ಟು ಅಣ್ಣಾವರು ನಟಿಸಬೇಕು ಅನ್ಕೊಂಡಿದ್ದಂತಹ ಕೆಲ ಚಿತ್ರಗಳು ಸೆಟ್ಟಿರ್ಲೇ ಇಲ್ಲ. ಅಣ್ಣಾವರ ಸಾಕಷ್ಟು ಸಿನಿಮಾಗಳು ಚರ್ಚೆಯ ಸಮಯದಲ್ಲೇ ನಿಂತು ಹೋಗಿದ್ರೆ ಕೆಲ ಸಿನಿಮಾಗಳು ಸೆಟ್ಟೇರಿ ಒಂದೆರಡು ದಿನ ಚಿತ್ರೀಕರಣದ ಬಳಿಕ ನಿಂತಿರೋದು ಇದೆ. ಪಾರ್ವತಮ್ಮ 5 ಸಿನಿಮಾಗಳನ್ನ ನಿರ್ಮಾಣ ಮಾಡಲು ಬಯಸಿದ್ರು. ಅದರಲ್ಲಿ Rajkumar ಅವರು ನಟನೆ ಮಾಡಬೇಕು ಅಂತ ಆಸೆ ಕೂಡ ಪಟ್ಟಿದ್ರು. ಆದ್ರೆ ಅದಕ್ಕೆ ಎಲ್ಲವೂ ಕೂಡಿ ಬರಲಿದೆ. ಅಣ್ಣಾವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಹಾಲುಜೇನು ರಾಮ್ಕುಮಾರ್ ಈ ಬಗ್ಗೆ ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಸಂದರ್ಶನದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಶಬರಶಂಕರ ವಿಳಾಸ ಕವಿ ಷಡಕ್ಷರದೇವ ಬರೆದ ಶಬರಶಂಕರ ವಿಳಾಸ ಕಾವ್ಯವನ್ನ ಆಧರಿಸಿ ಸಿನಿಮಾ ಮಾಡೋದಕ್ಕೆ ಪಾರ್ವತಮ್ಮ Rajkumar ಆಸೆ ಪಟ್ಟಿದ್ರು. ಅರ್ಜುನ ಶಿವನ ವಿರುದ್ಧ ಯುದ್ಧ ಮಾಡಿ ಪಾಶುಪತಾಸ್ತ್ರವನ್ನ ಪಡೆದ ಕತೆ ಈ ಕಾವ್ಯದಲ್ಲಿದೆ. ಈ ಚಿತ್ರದಲ್ಲಿ ಅರ್ಜುನ ಹಾಗೂ ಶಿವನಾಗಿ ಅಣ್ಣಾವರು ನಟಿಸಬೇಕು ಎನ್ನುವ ಮಾತುಕತೆ ನಡೆದಿತ್ತು. ಆದ್ರೆ ಅರ್ಜುನನ ಪಾತ್ರದಲ್ಲಿ ಶಿವರಾಜ್ ಕುಮಾರ್ ನಟಿಸಿದ್ದರೆ ಚೆನ್ನಾಗಿರತ್ತೆ ಅಂತ ಕೆಲವರು ಸಲಹೆ ಕೊಟ್ಟಿದ್ರು. ಅದ್ಯಾಕೋ ಶಬರಶಂಕರ ವಿಳಾಸ ಕಾವ್ಯವನ್ನ ಸಿನಿಮಾ ಮಾಡುವ ಪ್ರಯತ್ನ ಕೈಗೂಡಲೇ ಇಲ್ಲ. ರೇಣುಕಾ ಶರ್ಮಾ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಬೇಕಿತ್ತು. ಆದ್ರೆ ಶಿವಮೆಚ್ಚಿದ ಕಣ್ಣಪ್ಪ ಚಿತ್ರದಲ್ಲಿ ಶಿವನಾಗಿ ರಾಜ್ ಹಾಗೂ ಅರ್ಜುನನಾಗಿ ಶಿವಣ್ಣ ನಟನೆ ಮಾಡಿದ್ರು. ಹಾಗಾಗಿ ಮತ್ತೆ ಅದೇ ಪಾತ್ರಗಳಲ್ಲಿ ಅವರು ನಟನೆ ಮಾಡಿದ್ರೆ ಪ್ರಯೋಜನ ಇಲ್ಲ ಅಂತ ಸುಮ್ಮನಾಗಿದ್ರು ಅಂತ ರಾಮ್ಕುಮಾರ್ ವಿಶ್ಲೇಷಣೆ ನೀಡಿದ್ದಾರೆ. ಅಮೃತವರ್ಷಿಣಿ ಅಶ್ವಥ್ ಹಾಗೂ Rajkumar ತಂದೆ ಮಗನಾಗಿ ಅಮೃತವರ್ಷಿಣಿ ಎಂಬ ಸಂಗೀತ ಪ್ರಧಾನ ಸಿನಿಮಾ ಮಾಡೋದಾಗಿ ಚರ್ಚೆ ನಡೆದಿತ್ತು. ತಂದೆ ಪಾಶ್ಚಾತ್ಯ ಸಂಗೀತ ಪ್ರೇಮಿ ಹಾಗೂ ಮಗ ಹಿಂದೂಸ್ತಾನಿ ಕರ್ನಾಟಕ ಸಂಗೀತ ಪ್ರೇಮಿಯಾಗಿರುವಂತಹ ಕತೆ ಇದು. ಇದೇ ಕಾರಣಕ್ಕೆ ಇಬ್ಬರ ನಡುವೆ ಸಂಘರ್ಷ ನಡೆದು ಯಾರು ಗೆಲ್ತಾರೆ ಅನ್ನೋದು ಈ ಚಿತ್ರದ ಕಥೆಯಾಗಿತ್ತು. ಜೀವನ ಚೈತ್ರ ಚಿತ್ರದ ನಾದಮಯ ಹಾಡನ್ನ ಇದೇ ಚಿತ್ರಕ್ಕಾಗಿ ಮೊದಲು ಕಂಪೋಸ್ ಮಾಡಲಾಗಿತ್ತು. ಅಮೃತವರ್ಷಿಣಿ ಚಿತ್ರ ನಿಂತ ಬಳಿಕ ಜೀವನ ಚೈತ್ರ ಚಿತ್ರಕ್ಕೆ ಬಳಸಿಕೊಳ್ಳಲಾಗಿತ್ತು. ಅಶ್ವಥ್ ಅವರು ಕೂಡ ಪದೇ ಪದೇ ಈ ಚಿತ್ರದ ಬಗ್ಗೆ ಮಾತನಾಡ್ತಾ ಇದ್ರು. ಬಹಳ ಒಳ್ಳೆ ಪಾತ್ರ ಕೈ ತಪ್ತು ಅಂತ ಹೇಳ್ತಾ ಇದ್ರಂತೆ.
ಶ್ರೀಕೃಷ್ಣ ಸುಧಾಮ. 70ರ ದಶಕದಲ್ಲಿ ಶ್ರೀಕೃಷ್ಣ ಸುಧಾಮ ಸಿನಿಮಾ ಮಾಡುವ ಪ್ರಯತ್ನ ನಡೆದಿತ್ತು. ಸುಧಾಮನಾಗಿ ಅಶ್ವಥ್, ಕೃಷ್ಣನಾಗಿ ಅಣ್ಣಾವರು ನಟನೆ ಮಾಡಬೇಕು ಅಂತ ಚರ್ಚೆ ನಡೆದಿತ್ತು. ಚಿ ಉದಯಶಂಕರ್ ಸಂಭಾಷಣೆ ಆ ಚಿತ್ರಕ್ಕೆ ಸರಿಯಾಗಿ ಹೊಂದುತ್ತಾ ಇಲ್ಲ ಅಂತ ಅಣ್ಣಾವರಿಗೆ ಅನ್ಸಿತ್ತು ಅನ್ಸತ್ತೆ. ಬಸವಣ್ಣ ಜಗಜ್ಯೋತಿ ಬಸವೇಶ್ವರ ಚಿತ್ರವನ್ನ ಸ್ವತಃ Rajkumar ಬಿಟ್ಟುಕೊಟ್ಟಿದ್ದರು. ಹೊನ್ನಪ್ಪ ಭಾಗವತರ್ ಚಿತ್ರದಲ್ಲಿ ನಟನೆ ಮಾಡಿದ್ರು. ನಾಟಕಗಳಲ್ಲಿ ಬಸವಣ್ಣನ ಪಾತ್ರಗಳನ್ನ ಅಣ್ಣಾವರು ಬಹಳ ಸೊಗಸಾಗಿ ನಿಭಾಯಿಸ್ತಾ ಇದ್ರು. ಹೆಂಡ ಇಳಿಸುವವನು ಬಸವಣ್ಣನ ಪಾತ್ರ ಮಾಡೋದು ಬೇಡ ಅಂತ ಕೆಲವರು ಚಕಾರ ಎತ್ತಿದ್ರಂತೆ. ಪಾರ್ವತಮ್ಮ ಅವರ ತಂದೆ ಅಪ್ಪಾಜಿ ಗೌಡ ಅವರಿಗೆ ಅಳಿಯನ ಬಸವಣ್ಣ ನಾಟಕ ಬಹಳ ಇಷ್ಟವಾಗಿತ್ತು. ಅಪ್ಪಾಜಿ ಗೌಡರು ಪಾರ್ವತಮ್ಮ ಬಳಿಕ Rajkumar ನ ಬಸವಣ್ಣ ಚಿತ್ರದಲ್ಲಿ ನೋಡುವ ಆಸೆ ಇದೆ ಅಂತ ಹೇಳಿದ್ರಂತೆ. ಹಾಗಾಗಿ ಪಾರ್ವತಮ್ಮ ಕೂಡ ಈ ಚಿತ್ರ ಮಾಡೋದಕ್ಕೆ ಬಹಳ ಪ್ರಯತ್ನ ಮಾಡಿದ್ರು. ಮಾತೆ ಮಹದೇವಿ ಚಿತ್ರದಲ್ಲಿ ಬಸವಣ್ಣನ ಪಾತ್ರ ಮಾಡು, ಮಾತೆ ಮಹದೇವಿ ಚಿತ್ರದಲ್ಲಿ ಬಸವಣ್ಣನ ಪಾತ್ರ ಮಾಡಿ ಅಂತ ಅಣ್ಣವರನ್ನ ಕೇಳಿದ್ರಂತೆ. ಆದ್ರೆ ಅವರಿಗೆ ಚಿತ್ರಕಥೆ ಇಷ್ಟವಾಗದೆ ಬೇಡ ಅಂದುಬಿಟ್ಟಿದ್ರಂತೆ. ಬಳಿಕ ಅಶ್ವಥ್ ಆ ಪಾತ್ರ ಮಾಡುವಂತಾಯ್ತು. ಅಕ್ಕ ಮಹದೇವಿ ಚಿತ್ರದಲ್ಲಿ ಬಸವಣ್ಣನಾಗಿ Rajkumar ನಟಿಸುವ ಚರ್ಚೆ ನಡೆದಿತ್ತು. ಚಿಕ್ಕ ಪಾತ್ರ ಅಂತ ಅಣ್ಣವರು ಹೇಳಿದ್ರಂತೆ. ಬಳಿಕ ಅಕ್ಕ ಮಹದೇವಿಯವರ ಗಂಡ ಪ್ರಭುದೇವ ಹಾಗೂ ಬಸವಣ್ಣ ಹೀಗೆ ದ್ವಿಪಾತ್ರದಲ್ಲಿ ಅಣ್ಣವರನ್ನ ತೋರಿಸಲು ಪ್ರಯತ್ನ ನಡೀತು. ಸಿನಿಮಾ ಶುರುವಾಗುವ ವೇಳೆಗೆ ಬೇರೆ ಯಾರೋ ಬಂದು ನಾವು ಇದೇ ಸಿನಿಮಾ ಮಾಡ್ತಾ ಇದ್ದೀವಿ, ದಯವಿಟ್ಟು ಸಿನಿಮಾವನ್ನ ಮಾಡಬೇಡಿ ಅಂತ ಅಣ್ಣವರ ಬಳಿ ಮನವಿ ಮಾಡಿಕೊಂಡಿದ್ರು. ಹಾಗಾಗಿ ಮುತ್ತುರಾಜ್ ಬಸವಣ್ಣನ ಪಾತ್ರದಲ್ಲಿ ಸಿನಿಮಾದಲ್ಲಿ ನಟಿಸೋ ಅವಕಾಶ ಸಿಗಲೇ ಇಲ್ಲ. ಅಣ್ಣಾವರ ಇಷ್ಟದ ಪಾತ್ರಗಳು. ಶ್ರೀರಾಮನಾಗಿ ಸಿನಿಮಾದಲ್ಲಿ ನಟನೆ ಮಾಡಬೇಕು ಅನ್ನೋದು ಅಣ್ಣಾವರ ಮಹದಾಸೆಯಾಗಿತ್ತು. ಸಂಪೂರ್ಣ ರಾಮಾಯಣ ಸಿನಿಮಾ ಮಾಡೋದಕ್ಕೆ ಎರಡೆರಡು ಬಾರಿ ಪ್ರಯತ್ನ ನಡೆದಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಬಳಿಕ ಲವಕುಶ ಸಿನಿಮಾದಲ್ಲಿ ನಿರ್ಮಾಣ ಮಾಡುವ ಪ್ರಯತ್ನಗಳು ಕೂಡ ನಡೆಯಿತು. ಒಮ್ಮೆ ಮುಹೂರ್ತ ಮಾಡಿ 3 ದಿನಗಳ ಕಾಲ ಚಿತ್ರೀಕರಣ ಕೂಡ ಮಾಡಲಾಗಿತ್ತು. ರಾಮನಾಗಿ ಅಣ್ಣವರು, ಲಕ್ಷ್ಮಣನಾಗಿ ರಾಮಕೃಷ್ಣ, ಸೀತೆಯಾಗಿ ಜಯಪ್ರದ ನಟನೆ ಮಾಡಬೇಕಾಗಿದ್ದ ಸಿನಿಮಾ ಅದು. ತೆಲುಗಿನ ನಟ ನಿರ್ಮಾಪಕ ಘಟ್ಟಮನೇನಿ ಕೃಷ್ಣ ಚಿತ್ರಕ್ಕೆ ಹಣ ಹೂಡೋದಕ್ಕೆ ಮುಂದೆ ಬಂದಿದ್ರು. 3 ದಿನಗಳ ಕಾಲ ಚಿತ್ರೀಕರಣ ಕೂಡ ನಡೆದಿತ್ತು. ಆದರೆ ಕೆಲ ಭಿನ್ನಾಭಿಪ್ರಾಯಗಳಿಂದ ಸಿನಿಮಾ ನಿಂತು ಹೋಗಿತ್ತು. ಚಿತ್ರದಲ್ಲಿ ಲವಕುಶರ ಪಾತ್ರಗಳಲ್ಲಿ ಪುನೀತ್ Rajkumar ಹಾಗೂ ನಟ ಶ್ರೀನಾಥ್ ಪುತ್ರ ರೋಹಿತ್ ನಟನೆ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಶ್ರೀರಾಮ ಜನನ ಎರಡೆರಡು ಬಾರಿ. ಶ್ರೀರಾಮ ಜನನ ಸಿನಿಮಾ ಘೋಷಣೆ ಮಾಡಿ ಪತ್ರಿಕೆಗಳಲ್ಲಿ ಸುದ್ದಿ ಕೂಡ ಬಂದಿತ್ತು. ಒಮ್ಮೆ ಶ್ರೀರಾಮನಾಗಿ ಅಣ್ಣಾವರು, ಸೀತೆಯಾಗಿ ಜಮುನಾ ನಟಿಸುವ ಬಗ್ಗೆ ಚರ್ಚೆ ನಡೆದಿತ್ತು. ಆದ್ರೆ ಮತ್ತೊಮ್ಮೆ ಸುದ್ದಿ ಬಂದಾಗ ಶ್ರವಣಕುಮಾರನ ಪಾತ್ರದಲ್ಲಿ ಅಣ್ಣಾವರು, ಉಪೇಂದ್ರ ಕುಮಾರ್ ಅವರು ಸಂಗೀತ ನಿರ್ದೇಶನವನ್ನ ಮಾಡಬೇಕಾಗಿತ್ತು. ಪತ್ತೇದಾರಿ ಸಿನಿಮಾ ಖ್ಯಾತ ನಟಿ ಸೌಂದರ್ಯ ಅವರ ತಂದೆ ಸತ್ಯನಾರಾಯಣ ಅಣ್ಣಾವರ ಕಾಲ್ ಶೀಟ್ ಪಡೆದು ಸಿನಿಮಾ ಮಾಡೋದಕ್ಕೆ ಮುಂದಾಗಿದ್ರು. ಒಂದು ಪತ್ತೇದಾರಿ ಕತೆ ಸಿದ್ಧವಾಗಿತ್ತು. ಕನ್ನಡದ ಮೊದಲ ಪತ್ತೇದಾರಿ ಸಿನಿಮಾ ಎಂದೇ ಅದನ್ನ ಹೇಳಲಾಗಿತ್ತು. ಆದ್ರೆ ಕಾಲ್ ಶೀಟ್ ಪಡೆದು ಸರಿಯಾದ ಸಿದ್ಧತೆ ಮಾಡಿಕೊಳ್ಳದ ಕಾರಣ ಆ ಚಿತ್ರ ಕೂಡ ಅಂದುಕೊಂಡ ಸಮಯದಲ್ಲಿ ಶುರುವಾಗದೆ ನಿಂತು ಹೋಗಿತ್ತು.
ನಮ್ಮ ಗುರು ರಾಶಿ ಸಹೋದರರು ನಿರ್ಮಾಣ ಮಾಡಬೇಕಿದ್ದ ಸಿನಿಮಾ ನಮ್ಮ ಗುರು. Rajkumar ಹಾಗೂ ಭಾರತಿ ವಿಷ್ಣುವರ್ಧನ್ ಚಿತ್ರದಲ್ಲಿ ನಟನೆ ಮಾಡಬೇಕಾಗಿತ್ತು. ಶ್ರೀಮಾನ್ Rajkumar, ಭಕ್ತಧ್ರುವ ಚಿತ್ರಗಳಲ್ಲಿ ಕೂಡ ಅಣ್ಣಾವರು ನಟಿಸೋ ಬಗ್ಗೆ ಚರ್ಚೆ ನಡೆದಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಹೀಗೆ ಅಣ್ಣಾವರ ಸಾಕಷ್ಟು ಸಿನಿಮಾಗಳು ನಿಂತು ಹೋಗಿತ್ತು.
ನೋಡಿದ್ರಲ್ಲ ನಮ್ಮೆಲ್ಲರ ನೆಚ್ಚಿನ ಕಣ್ಮಣಿ ಅಣ್ಣಾವರು ನಟಿಸದೆ ಉಳಿದು ಹೋದಂತಹ ಪಾತ್ರಗಳು ಯಾವ್ಯಾವ್ದು ಅಂತ. ಇದೇ ರೀತಿಯ ಮತ್ತೊಂದಷ್ಟು ವಿಶೇಷ ಕಂಟೆಂಟ್ಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ indiantv.